Hello hi friends, welcome back to Journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಪಯಣ ಕುಂದಾನಗರಿ ಕಡೆಗೆ. ಯಾಕಪ್ಪ ಅಂತಂದರೆ ಕುಂದಾನಗರಿಯಲ್ಲಿ ಆಹಾರ ಮೇಳ ನಡೀತಾ ಇದೆ. ಅದು ಯಾವ ಥರ ಇದೆ, ಆಹಾರ ಮೇಳವನ್ನು ನಿಮಗೂ ಕೂಡ ತೋರಿಸ್ಬೇಕು ಅಂತ ಹೇಳಿ ನಾವಿವತ್ತು Belagavi ಗೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ಸಂಕೇಶ್ವರದಲ್ಲಿ ಹೊಸ ಡಿಮಾರ್ಟ್ ಓಪನ್ ಆಗಿದೆ ಅಂತೆ. ಸೊ ಡಿಮಾರ್ಟ್ಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೋಬೇಕು. ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಪಯಣವನ್ನು ಕುಂದಾನಗರಿ ಕಡೆಗೆ ಬೆಳೆಸೋಣ. ನೀವು ಕೂಡ ನಮ್ಮ ಜರ್ನಿಲಿ ಜಾಯ್ನ್ ಆಗಿ, ಹಾಗೆ ನೀವು ಕೂಡ ಜಾಯ್ನ್ ಆಗ್ರಿ.
Yes.
Okay, so let's start our journey. ನಮ್ಮ ಚಿಕ್ಕೋಡಿಲಿ ಡಿಮಾರ್ಟ್ ಆಗುತ್ತೇನೋ ಅಂತ ಹೇಳಿ ವೇಟ್ ಮಾಡ್ತಾ ಇದ್ವಿ, ಆದರೆ ನಮ್ಮ ಚಿಕ್ಕೋಡಿಲಿ ಏನಾಗಲಿಲ್ಲ. ನಿಯರ್ ಬೈ ಸಂಕೇಶ್ವರದಲ್ಲಿ ಡಿಮಾರ್ಟ್ ಆಯಿತು. ಸೊ ಮೊದಲೆಲ್ಲ ನಾವು ಡಿಮಾರ್ಟ್ಗೆ ಹೋಗ್ಬೇಕಪ್ಪ ಅಂತಂದರೆ ಕೊಲ್ಲಾಪುರ್ಗೆ ಹೋಗಬೇಕಿತ್ತು, ಇಲ್ಲಾಂದರೆ Belagavi ಗೆ ಹೋಗಬೇಕಿತ್ತು. ಸೊ ಇವಾಗ ಇನ್ನೊಂದು ಸ್ವಲ್ಪ ಹತ್ರ ಸಂಕೇಶ್ವರ ಇದೆ. ಸೊ Belagavi ಗೆ ಹೋಗುವೇನು ಅವಶ್ಯಕತೆ ಏನಿರಲ್ಲ. ಸಂಕೇಶ್ವರ ನಿಯರ್ ಅಲ್ರಿ ನಮಗೆ?
ಎಸ್.
ಎಷ್ಟು ಕಿಲೋಮೀಟರ್ ರೀ ಸಂಕೇಶ್ವರ?
ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಅಲ್ಲ ಅಷ್ಟೇ.
ಹಾಂ, ಟ್ವೆಂಟಿ ಫೈವ್ ಕಿಲೋಮೀಟರ್ ತನಕ ಆಗುತ್ತೆ.
ಹ್ಞೂ.
ಸೊ Belagavi ಅಂದರೆ ಹೆಂಗಾಗುತ್ತೆ? ಅದೆಷ್ಟು? ಸೆವೆಂಟಿ
ಹಾಂ, Belagavi seventy five kilometre ಆಗುತ್ತೆ.
seventy five seventy five ಇಲ್ಲಿ ಇದೆ, ಟ್ವೆಂಟಿ ಫೈವ್ ಇಲ್ಲಿ. ಹಾಗಾಗಿ ಡಿಮಾರ್ಟ್ಗೆ ಹೋಗ್ಬೇಕಿತ್ತಂದ್ರೆ ಇಲ್ಲೇ ಸಂಕೇಶ್ವರಕ್ಕೆ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬರ್ಬೋದು. ಸೊ ಇವಾಗ ಲಾಸ್ಟ್ Belagavi ಗೆ ಹೋಗಿದ್ದಂದ್ರೆ ಒನ್ ಮಂತ್ ಹಿಂದಲ್ರಿ?
ಹಾಂ, ಒನ್ ಮಂತ್ ಆಯ್ತಲ್ಲ.
ಒನ್ ಮಂತ್ ಆಯ್ತು ನೋಡ್ರಿ. ಅದು ಒಂದು ಗೋಲ್ಡ್ ಮಂಗಳಸೂತ್ರ ಕಟ್ಟಾಗಿದೆ ಅಂತ ಹೇಳಿದ್ದೆ.
ಹ್ಞೂ.
ಶಿವಾಜಿದ ಮೂರ್ತಿನೂ ಕೂಡ ನೋಡಕ್ ಹೋಗಿದ್ವಲ್ಲ, ಸೊ ಆ ವ್ಲಾಗ್ ಮಾಡಿದ್ನಲ್ಲ.
ರಾಜಹಂಸಗಡ. ರಾಜಹಂಸಗಡ.
ಹಾ, ರಾಜಹಂಸಗಡ. ಸೊ ಅದೇ ಲಾಸ್ಟ್ ವ್ಲಾಗ್.
ಹ್ಞೂ.
ಅದಾದ್ಮೇಲೆ ಅದಾದ್ಮೇಲೆ Belagavi ಗೆ ಹೋಗಿಲ್ಲ. ಸೊ ಇವಾಗ ಹೋಗ್ತಾ ಇದ್ವಿ. ಆ, ಅದು ಆಹಾರ ಮೇಳ ಬಂದಿದೆಯಲ್ಲ, ನೋಡಬೇಕು. ಅಷ್ಟೇ ಅಲ್ಲದೆ ಇವರಿಗೆ ಹಾಲಿಡೇ ಇದೆ. ಇವತ್ತು ಸಂಡೇ ಹಾಲಿಡೇ, ನಾಳೆ ಮಂಡೇ ಹಾಲಿಡೇ, ಹಾಗೆ ಟ್ಯೂಸ್ಡೇ ಹಾಲಿಡೇ, ಸಂಕ್ರಾಂತಿಗೋಸ್ಕರ ಹಾಲಿಡೇ ಇದೆ. ಹಾಗಾಗಿ ಮನೇಲಿ ಕೂತ್ ಏನು ಮಾಡೋದು, ಒಂದು ಸ್ವಲ್ಪ ಹೋಗಿ ಬರೋಣ ಬಾ, ಮತ್ತೆ ಶಾಪಿಂಗ್ ಐತೆ ಅಂತ ಇದ್ದಿ, ಅಲ್ಲಿಗೆ ಹೋಗಿ ಮಾಡ್ಕೊಂಡ್ ಬರೋಣ ಅಂತ ಹೇಳಿ ಅಂದರು. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಇನ್ನ ಎಷ್ಟು ದಿವ್ಸ ಬೇಕ್ರಿ? ಸೊ ಫ್ರೆಂಡ್ಸ್, ನಿಮಗೆ ಹೇಳಿದ್ವಲ್ವಾ ಸಂಕೇಶ್ವರ ಡಿಮಾರ್ಟಿಗೆ ಹೋಗ್ತೀವಿ ಅಂತ ಹೇಳಿ. ಸೊ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು ಅದ್ರದ್ದು ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಇದೆ. ಸೊ ಅದ್ರ ಓಪ್ನಿಂಗ್ ಆಗೋದಕ್ಕಿನ್ನ one and half two months ಆಗ್ಬೋದಂತೆ. So just location ಎಲ್ಲಿದೆ ಅಂತ ಹೇಳಿ ಆದರೂ ನೋಡ್ಕೊಂಡು ಬರೋಣ ಅಂತ ಹೇಳಿ ಅಲ್ಲಿವರೆಗೂ ಹೋಗಿ ಇನ್ನೂ ಯಾವ ಥರ ಕನ್ಸ್ಟ್ರಕ್ಷನ್ ಇದೆ ಅಂತ ಹೇಳಿ ನೋಡಿಕೊಂಡು ರಿಟರ್ನ್ ಆದ್ವಿ. ಸೊ ಇವಾಗ ನಾವು ಕೊನೆಗೂ Belagavi ಡಿಮಾರ್ಟ್ಗೆ ಹೋಗಬೇಕು. Belagavi ಡಿಮಾರ್ಟೇ ನಮ್ಗೆ ಇವತ್ತು ಗತಿ. ಸೊ ಮೊದಲು ಹೋಗಿ Belagavi ಡಿಮಾರ್ಟಲ್ಲಿ ಶಾಪಿಂಗ್ ಮಾಡಿಕೊಂಡು ಅದಾದಮೇಲೆ ಆಹಾರ ಮೇಳಕ್ಕೆ ಹೋಗೋಣ. ಫ್ರೆಂಡ್ಸ್, ಹೈವೇಲಿ ಲೈಟಾಗಿ ಮ್ಯೂಸಿಕ್ ಹಾಕಿದ್ರು. ಇವರು ಕೇಳ್ತಾ ಕೇಳ್ತಾ ಗಾಡಿ ಹೊಡಿತಾ ಇದ್ರು, ನಾನು ನಿದ್ದೆ ಮಾಡ್ತಾ ಇದ್ದೆ. ಸೊ ಇವಾಗ ಟೈಮ್ ಎಷ್ಟಾಯ್ತು ರೀ?
ಊಟದ ಟೈಮ್ ಆಯ್ತಲ್ಲ.
ಎರಡು ಎರಡೂವರೆ ಆಗಿದೆ.
ಎರಡೂವರೆ.
ಸೊ ಇವಾಗ ಊಟ ಮಾಡಬೇಕು. ಹೋಟೆಲ್ ಪಾಟೀಲ್ ಧಾಬಾ ಅಂತೆ. ಸೊ ಅಲ್ಲಿಗೆ ಬಂದಿದ್ದೀವಿ.
ಹ್ಞೂ, ಪ್ಯೂರ್ ವೆಜ್.
ಒಂದೊಳ್ಳೆ ಊಟ ಮುಗಿಸ್ಕೊಳ್ತೀವಿ ಇವಾಗ. ಸೊ ಸದ್ಯಕ್ಕೆ ನಾವು ನಾನ್ ವೆಜ್ ಏನೂ ತಿನ್ನೋ ಹಾಗಿಲ್ಲ, ಇವಾಗ ಪ್ಯೂರ್ ವೆಜ್ಜಲ್ಲಿದ್ದೀವಿ. ಸೊ ವೆಜ್ಜೇ ಊಟ ಮಾಡ್ತೀವಿ. ಸೊ ಫ್ರೆಂಡ್ಸ್, ಒಂದೊಳ್ಳೆ ಊಟ ಮುಗೀತು. ಊಟ ಮುಗಿಸ್ಕೊಂಡು ಇವಾಗ Belagavi ಕಡೆಗೆ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ. ಊಟ ಮಾತ್ರ ಸಖತ್ತಾಗಿತ್ತು. ಏನದ ಪನ್ನೀರ್ ಮಟರ್ ಮಸಾಲ ಸೂಪರ್ ಟೇಸ್ಟಿಯಾಗಿತ್ತು.
ಹಾಂ.
ಸೊ ಊಟ ಮಾಡಿದ್ದೀನಿ. ನನಗಂತೂ ಇವಾಗ ನಿದ್ದೆ ಬರ್ತಾ ಇದೆ. ಡ್ರೈವರ್ ಗಾಡಿ ಓಡಿಸ್ಲಿ, ನಾನು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಡಿಮಾರ್ಟಿಗೆ ಬಂದಿದ್ದೀವಿ. ಆದರೆ ಇಲ್ಲಿ ಫುಲ್ ರಶ್ ಆಗಿದೆ. ಹಾಗಾಗಿ ಇವ್ರು ಅಂತ ಇದ್ದಾರೆ, ನಾನು ಇಲ್ಲೇ ಕಾರಲ್ಲೇ ಇರ್ತೀನಿ, ನೀನು ಒಬ್ಬಳು ಹೋಗಿ ಮಾಡ್ಕೊಂಡು ಬಾ ಅಂಥೇಳಿ. ಯಾಕಂದರೆ ಪಾರ್ಕಿಂಗ್ಗೆ ಕ್ಯೂ ಅಲ್ಲಿ ನಿಂತಿದ್ದೀವಿ ನಾವು. ಇನ್ನು ಇವಾಗ ಈ ಕ್ಯೂ ಎಲ್ಲ ಮೂವ್ ಆಗಿ ಯಾವಾಗ ನಮಗೆ ಪಾರ್ಕಿಂಗ್ ಸ್ಪೇಸ್ ಸಿಗುತ್ತೋ ಗೊತ್ತಿಲ್ಲ. ಸೊ ಅಷ್ಟರಲ್ಲಿ ನಾನು ಒಬ್ಬಳೇ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ. ಸೊ ನೀವು ಇಲ್ಲೇ ಇರ್ರಿ. ಟೆಂಪಲ್ ಮಸ್ತ್ ಐತಿ. ಸೊ ಫ್ರೆಂಡ್ಸ್, ಇವತ್ತು ನಾವು ಬಂದಿದ್ದೀವಿ Kanabargiಲಿ ಇರ್ತಕ್ಕಂಥ ಶ್ರೀ ಸಿದ್ದೇಶ್ವರ ಟೆಂಪಲ್ಗೆ. ಸೊ ನೀವು ಇಲ್ಲಿ ನಿಯರ್ ಬೈ ಇದ್ದರೆ ಒಂದ್ಸಲ ವಿಸಿಟ್ ಮಾಡಲೇಬೇಕು. ಸಖತ್ತಾಗಿರ್ತಕ್ಕಂಥ ಟೆಂಪಲ್, ಹಾಗೆ ಫುಲ್ ಪೀಸ್ಫುಲ್ ಆಗಿರುತ್ತೆ ಟೆಂಪಲ್. ನಿಮಗೆ ನೆಮ್ಮದಿ ಅಂತ ಸಿಗುತ್ತೆ. ಸೊ ಯಾರ್ಯಾರು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕಂತಿದ್ದೀರಾ ವರ್ಕ್ ಪ್ರೆಷರಿಂದ, ಅವರೆಲ್ಲ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ಇಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ದೇವ್ರ ದರ್ಶನ ಕೂಡ ಆಗುತ್ತೆ, ಹಾಗೆ ನಿಮ್ಮ ಮನಸ್ಸು ಕೂಡ ಶಾಂತಿ ಆಗುತ್ತೆ. ಸೊ ಇದು Belagaviಯಲ್ಲಿ ಇರ್ತಕ್ಕಂಥ Kanabargiಯಲ್ಲಿ ಅಲ್ರಿ, Belagavi ಹತ್ರ ಇರೋ Kanabargiಯಲ್ಲಿ ಸಿದ್ದೇಶ್ವರ ಟೆಂಪಲ್. ಸೊ ಇಲ್ಲಿ ಬಂದು ವಿಸಿಟ್ ಮಾಡಿ.
ಹ್ಞೂ.
ಲೊಕೇಶನ್ ಬೇಕಿದ್ರೆ ನಾನು ಹಾಕಿರ್ತೀನಿ.
ಸೊ ಫ್ರೆಂಡ್ಸ್, ದರ್ಶನ ಎಲ್ಲ ಮುಗೀತು. ನೋಡ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಕೆಳಗೆ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳೋದು ಮರ್ತಿದ್ದೆ. ಇಲ್ಲಿ ಬರಬೇಕಾದ್ರೆ ಮಸ್ಟ್ ಆ್ಯಂಡ್ should ಆಗಿ ಒಂದು ವಾಟರ್ ಬಾಟ್ಲು ಹಾಗೆ ಒಂದು ಕರ್ಚಿಪ್ನ ತೊಗೊಂಡು ಬರೋದು ಮರಿಬೇಡಿ. ಯಾಕಂದರೆ ಹತ್ತಬೇಕಾದ್ರೆ ಅಷ್ಟು ಆಯಾಸ ಆಗುತ್ತೆ. ಸೊ ನನಗಂತೂ ಭಾಳ ಅವಶ್ಯಕತೆ ಬಿತ್ತು. ನೀವು ಬಂದರೆ ಇದನ್ನು ತೊಗೊಂಡು ಮೇಲ್ಗಡೆ ಬರ್ರಿ, ಕೆಳಗೆ ಹೋಗೋಣ ಬರ್ರಿ. ಸೊ ಟೈಮ್ ಆಯ್ತು ಇವಾಗ. ಇನ್ನು ನಾವು ಎಲ್ಲಿಗೆ ಹೋಗ್ಬೇಕ್ರಿ? ಆಹಾರ ಮೇಳ. ಇಲ್ಲಿ ಹತ್ತಿ ಫುಲ್ ಆಯಾಸ ಆಗಿದೆ. ಆಹಾರ ಮೇಳಕ್ಕೆ ಹೋಗಿ ಫುಲ್ ಬ್ಯಾಟಿಂಗ್ ಮಾಡೋದು ಇವಾಗ. ಸೊ ಈ ಕಡೆ ಸೈಡ್ ನೋಡಿ, ಮಕ್ಳಿಗೆ ಆಟ ಆಡೋದಕ್ಕಂತ ಹೇಳಿ ಪಾರ್ಕ್ ಇದೆ ಎಷ್ಟು ಚೆನ್ನಾಗಿ. ಸೊ ನೀವು ಮಕ್ಕಳನ್ನ ಕರ್ಕೊಂಡು ಬಂದರು ಇಲ್ಲಿ ಎಂಜಾಯ್ಮೆಂಟ್ ಫುಲ್ ಆಗುತ್ತೆ. ದೇವ್ರ ದರ್ಶನ ಮುಗಿಸ್ಕೊಂಡು ಮಕ್ಕಳೆಲ್ಲನೂ ಇಲ್ಲಿ ಆಟ ಆಡ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಕೆಲವೊಂದು ಅಂಗಡಿಗಳಿದಾವೆ ಕೂಡ, ಶಾಪಿಂಗ್ ಕೂಡ ಮಾಡ್ಕೋಬೋದು. ಓಂ ನಮಃ ಶಿವಾಯ. ಸೊ ಫ್ರೆಂಡ್ಸ್ ನೋಡಿ, ನಮ್ಮ Belagavi ಲಿ ಆಹಾರ ಮೇಳದ ಯಾವ ಥರ ಡೆಕೋರೇಷನ್ ಮಾಡಿದಾರೆ ಅಂತ ಹೇಳಿ. ಸೊ ಫುಲ್ ಆನ್ ಲೈಟಿಂಗ್ ಮಾಡಿದ್ದಾರೆ. ಒಂದು ಕಿಲೋಮೀಟರ್ ಹಿಂದಿಂದ ಮಾಡಿದ್ದಾರೆ ಲೈಟಿಂಗ್ನ ಇದು. ಸೊ ನೋಡೋಣ ಬನ್ನಿ, ಇಲ್ಲೇ ಈ ಥರ ಇದೆ, ನಿಮ್ಮೊಳಗೆ ಯಾವ ಥರ ಇದೆ ಅಂತ ಹೇಳಿ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆಹಾರ ಮೇಳ ಯಾವ ಥರ ಇದೆ ಅಂತ ನೋಡೋದಕ್ಕೆ. ಸೊ ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಸೊ ಫ್ರೆಂಡ್ಸ್ ನೋಡಿ ಅನ್ನೋತ್ಸವಕ್ಕೆ. ಸೊ ಇದು second parking place, first parking place ಬೇರೆ ಕಡೆ ಇತ್ತು. ಇದು ನಾವು ಇನ್ನೊಂದು ಸ್ವಲ್ಪ ಮುಂದೆಗಡೆ ಬಂದು ಸೆಕೆಂಡ್ ಪ್ಲೇಸಿಗೆ ಬಂದಿದ್ದೀವಿ. ಸೊ ಎಷ್ಟು ಗಾಡಿಗಳು ಬಂದಿದಾವೆ ನೋಡಿ. Per person sixty rupees.
ಸೊ ಫ್ರೆಂಡ್ಸ್, ಇವತ್ತಿನ ನಮ್ಮ Belagavi ಯ ವ್ಲಾಗ್ನ ನೀವು ನೋಡಿದ್ರಲ್ವಾ? ಸೊ ಯಾವ ಥರ ಇತ್ತು ನಮ್ಮ ಪೂರ್ತಿ ವ್ಲಾಗ್, ಹಾಗೆ ನಾವು ಹೋಗಿದ್ವಲ್ವ ಸಿದ್ದೇಶ್ವರ ದೇವಸ್ಥಾನ, ಆ ದೇವಸ್ಥಾನ ಯಾವ ಥರ ಇತ್ತು, ಹಾಗೆ ಅನ್ನೋತ್ಸವ ಕಾರ್ಯಕ್ರಮ ಅದು ಯಾವ ಥರ ಇತ್ತು ಅನ್ನೋದು ಎಲ್ಲದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವಾಗ ಸಮಯ ಹತ್ತು ಗಂಟೆ ಆಗಿದೆ, ನಾವಿವಾಗ ಚಿಕ್ಕೋಡಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ಸೊ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಫ್ರೆಂಡ್ಸ್.
ನೋಡಿ, ಎಲ್ಲ ಗಾಡಿಗಳು ನಿಂತಿದ್ದಾವೆ. ಇವಾಗ ಅರ್ಧ ಗಂಟೆ ಆಯಿತು ನಾವು ಇಲ್ಲೇ ನಿಂತಿದ್ದೀವಿ. ಸಾಕಾಗಿ ಹೋಯ್ತು. ಇನ್ನು ಯಾವಾಗ ಹೋಗಿ ಮನೆಗೆ ಮುಟ್ತೀವೋ ಗೊತ್ತಿಲ್ಲ. ಟೈಮ್ ಇವಾಗ ಹನ್ನೊಂದು ಗಂಟೆ ಆಗಕ್ಕೆ ಬಂತು. ಸೊ ಸಾಕಾಗಿದೆ, ಎಲ್ಲರೂ ವೇಟಿಂಗ್ ಮಾಡ್ತಾ ಇದ್ದಾರೆ. ಏನೋ ಮುಂದೆ ಎದಕ್ಕೆ ಟ್ರಾಫಿಕ್ ಆಗಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಬಹಳ ದೂರದಲ್ಲಿದೆ ಅಂತೆ ಅದು ಟ್ರಾಫಿಕ್ಕು. ಸೊ ವೇಟ್ ಮಾಡ್ತಾ ಇದ್ದೀವಿ, ಇನ್ನು ನೋಡೋಣ ಯಾವಾಗ ಮನೆಗೆ ಹೋಗಿ ಮುಟ್ತೀವಿ ಅಂತ ಹೇಳಿ.
ಸೊ ಫ್ರೆಂಡ್ಸ್, ಇವಾಗ ಟ್ರಾಫಿಕ್ ಕ್ಲಿಯರ್ ಆಯಿತು. ಇವಾಗ ಸಮಯ ಬಂದು ಹನ್ನೊಂದುವರೆ ಆಗಿದೆ. ಸೊ ಹನ್ನೆರಡುವರೆ ತನಕ ನಾವು ಊರಲ್ಲಿ ರೀಚ್ ಆಗ್ತೀವಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ನೋಡಿ. ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.